ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ನೀನಾದೇನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ವೇದನ ಹತ್ರ ದಾಮೋದರ ಹೇಳ್ತಾನೆ, ನೀನು ಈ ಮನೆಯೊಳಗೆ ಬರಬೇಡ, ಇಲ್ಲಿಂದ ಹೊರಟು ಹೋಗು ಅಂತ ಹೇಳ್ತಾನೆ. ಅದಕ್ಕೆ ವೇದ ಹೇಳ್ತಾಳೆ, ನಾನು ಇಲ್ಲಿ ಬದುಕಲು ಬಂದಿದ್ದೇನೆ ಅಂತ. ವೀರ ಹೇಳ್ತಾನೆ, ನಿನಗೆ ಇಷ್ಟು ಗೊತ್ತಿಲ್ವ, ಇಲ್ಲಿ ಪರಿಣಾಮ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ವ, ಇಲ್ಲಿ ಬಂದುಬಿಟ್ರೆ ನೀನು ಸತ್ತೋಗ್ಬಿಡ್ತೀಯ, ಪರಿಣಾಮ ನೆಟ್ಟಾಗಿರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ವೇದ ಹೇಳ್ತಾಳೆ, ನಾನು ನಿಮ್ಮೆಲ್ಲರನ್ನು ಬದಲಾಯಿಸಲು ಬಂದಿದ್ದೇನೆ ಅಂತ ಹೇಳ್ತಿರ್ಬೇಕಾದ್ರೆ ಅದು ನಿನ್ನಿಂದ ಸಾಧ್ಯ ಇಲ್ಲ ಅಂತ ವೀರ ಹೇಳಿದಾಗ ವೇದ ಹೇಳ್ತಾಳೆ, ಸಾಧ್ಯ ಇದೆ, ನಿನ್ನ ತಮ್ಮ ಇದ್ದಾನಲ್ಲ, ಅವನು ನನಗೆ ಬಲವಂತವಾಗಿ ತಾಳಿ ಕಟ್ಟಿದ್ದಾನಲ್ಲ, ಈಗ ನಾನು ನಿಮ್ಮನ್ನೆಲ್ಲ ಸುಮ್ಮನೆ ಬಿಡ್ತೇನೆ ಅಂತ ಅಂದ್ಕೊಂಡ್ರೆ ಇಲ್ಲ, ನಿಮ್ಮನ್ನೆಲ್ಲ ಬದಲಾಯಿಸಿ ಬಿಡ್ತೇನೆ, ಇದು ನನ್ನದು ಮನೆ ಅಂತ ಹೇಳ್ತಾಳೆ. ನಂತರ
ದಾಮೋದರ ವೀರನ ಹತ್ರ, ನೀನು ಅವಳ ಹತ್ರ ಎಂತ ಮಾತಾಡ್ತಿದ್ಯಾ ನೋಡು ವಿಕ್ರಮ್, ನಾನು ಎಂತ ಅಂತ ನಿನಗೆ ಗೊತ್ತುಂಟು, ಆದರೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ ಅಂತ ಸಹ ನಿನಗೆ ಗೊತ್ತು, ನೀನು ಅದನ್ನು ಮನವರಿಕೆ ಮಾಡಿಕೊ ಅಂತ ಹೇಳಿದಾಗ ಆಯ್ತಂತೇಳಿ ವೇದ ಬಳಿ ಬಂದು, ನಾನು ತಾಳಿ ಕಟ್ಟಿದೆಂದ ಮೇಲೆ ಅವಳು ನನ್ನ ಹೆಂಡ್ತಿನೇ, ನಾನು ಎಲ್ಲಿರ್ತೇನೆ ಅವಳಲ್ಲೇ ಇರ್ತಾಳೆ ಅಂತ ಹೇಳಿದಾಗ ವೇದ
ಹೇಳ್ತಾಳೆ, ಇಲ್ಲ ಇಲ್ಲ, ನೀನು ನನಗೆ ಬಲವಂತವಾಗಿ ಕಟ್ಟಿದ ತಾಳಿದು, ಇದರಿಂದ ಪರಿಣಾಮ ಹೇಗೆ ಇರುತ್ತೆ ಇನ್ನು ಮುಂದೆ ಅಂತ ನೀವೆಲ್ಲರೂ ನೋಡ್ಕೊಳ್ಬೇಕಾಗುತ್ತೆ. ಬಾಲಮುನ್ನನನ್ನು ಕರೆದು ಒಂದು ಸೇರಿಗೆ ಅಕ್ಕಿ, ಅದಕ್ಕೆ ಬೆಲ್ಲ ಹಾಕಿ ತಗೊಂಡು ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ವೀರ ಅವರನ್ನು ತಡೆದಾಗ ಅಲ್ಲಿಗೆ ನಿಂತು ಬೀಳ್ತಾರೆ. ನಂತರ ವಿಕ್ರಮ್ ಹೇಳ್ತಾನೆ, ನೀವು ತರಲಿಲ್ಲದಿದ್ದರೆ ನಾನೇ ಸೇರು ತಗೊಂಡು ಬಂದು ಅವಳನ್ನು ಮನೆಯೊಳಗೆ ಕರ್ಕೊಂಡು ಬರ್ತೇನೆ ಅಂತ ಹೇಳಬೇಕಾದ್ರೆ ಬಾಲಮುನ್ನ ಅಡಿಗೆ ಮನೆಗೆ ಹೋದಾಗ ಸೇರು ಹುಡುಕ್ತಾರೆ. ಅವರಿಗೆ ಸೇರು ಎನ್ನುವುದು ಏನಂತ ಗೊತ್ತಿರುವುದಿಲ್ಲ. ನಂತರ ಇಂಟರ್ನೆಟ್ಟಲ್ಲಿ ಹಾಕಿದಾಗ ಏನಂತ ಗೊತ್ತಾಗುತ್ತೆ, ಅಲ್ಲಿ ಸೇರು ಸಿಗೋದಿಲ್ಲ, ಒಂದು ಡಬ್ಬ ಇರುತ್ತೆ, ಅದಕ್ಕೆ ಅಕ್ಕಿ ಮತ್ತು ಬೆಲ್ಲ ಹಾಕಿ ತಗೊಂಡು ಬರ್ತಿರ್ಬೇಕಾದ್ರೆ ವೇದನಿಗೆ ನಗು ಬರುತ್ತೆ. ಆಗ ಅವಳು ಹೇಳ್ತಾಳೆ, ನೀವೇನು ವರಿ ಮಾಡಬೇಡಿ, ನನಗೆ ಇಲ್ಲಿದ್ದು ಪರಿಸ್ಥಿತಿ ಎಂಥದಂತ ಗೊತ್ತುಂಟು, ಅದನ್ನೇ ತನ್ನಿ ಅಂತ ಹೇಳಿ ನಂತರ ವಿಕ್ರಮ್ನನ್ನು ಅವಳಿದ್ದಲ್ಲಿಗೆ ಎಳೆದು ಅವಳು ಹೇಳ್ತಾಳೆ, ನೀನು ನನ್ನ ಬಲವಂತವಾಗಿ ತಾಳಿ ಕಟ್ಟಿದಾಗ ಎಲ್ಲರ ಮುಂದೆ ಹೇಳಿದ್ಯಲ್ಲ, ನಾನು ವಸ್ತು ಅನ್ನುವಾಗೆ ವೇದ ನನ್ನವಳು ನನ್ನವಳು ಅಂತ, ಈಗ ನಾನು ಹೇಳ್ತಿದ್ದೇನೆ, ಇದು ನನ್ನ ಮನೆ, ನೀನು ಯಾವತ್ತೂ ನನ್ನ ಗಂಡ ಅಲ್ಲ, ನೀನು ಯಾವ ರೀತಿ ನನಗೆ ಬಲವಂತವಾಗಿ ತಾಳಿ ಕಟ್ಟಿದ ನಂತರ ನನ್ನವಳು ನನ್ನವಳು ಅಂತ ಹೇಳಿದ್ದೀಯ, ಅದಕ್ಕೆ ನಾನು ಇವಾಗ ಹೇಳ್ತಿದ್ದೇನೆ, ಇದು ನನ್ನ ಮನೆ, ಎಲ್ಲರನ್ನು ನಾನು ಚೇಂಜ್ ಮಾಡಿ ಬಿಡ್ತೇನಂತೇಳಿ ಸೇರುದ್ದು ವಿಕ್ರಮ್ ಜೊತೆ ಒಳಗೆ ಬಂದು ಖುಷಿಯಿಂದ ಹೋಗ್ತಾಳೆ. ನಂತರ ಬಾಲ ಮತ್ತು ಮುನ್ನನಿಗೆ ತುಂಬ ಖುಷಿಯಾಗುತ್ತೆ. ಇತ್ತ ವೀರ ಮತ್ತು ದಾಮೋದರನಿಗೆ ಏನು ಮಾಡಲಾಗದ ಪರಿಸ್ಥಿತಿಯಲ್ಲಿ ಇರ್ತಾರೆ.
ಉಮಾ ವೇದಳ ಚಿಂತೆಯಲ್ಲಿರ್ತಿರ್ಬೇಕಾದ್ರೆ ಜಯಣ್ಣ ಬಂದು ಏನು ಯೋಚನೆ ಮಾಡ್ತಿದ್ದೀ ಅಂತ ಕೇಳ್ತಿರ್ಬೇಕಾದ್ರೆ ಉಮಾ ಹೇಳ್ತಾಳೆ, ನಮ್ಮ ಮಗಳು ವೇದನಿಗೆ ಏನೋ ಮಾಡಿರ್ಬೋದಾ ರಾಕ್ಷಸರು, ಬೇಡ ಅವಳು ಅಲ್ಲಿರುವುದು, ಇಲ್ಲಿಗೆ ಕರ್ಕೊಂಡು ಬಂದು ಬಿಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಜಯಣ್ಣ ಹೇಳ್ತಾರೆ, ನೀನೇನು ಚಿಂತೆ ಮಾಡಬೇಡ, ನಮ್ಮ ಮಗಳು ಧೈರ್ಯವಂತೆ, ಅವಳು ಹಿಡಿದ ಕಾರ್ಯವನ್ನು ಮಾಡದೆ ಬಿಡುವವಳಲ್ಲ, ಅವಳು ಹಠವಾದಿ, ಅವಳನ್ನು ನಾವೀಗ ಬಲವಂತವಾಗಿ ಕರ್ಕೊಂಡು ಬಂದರೆ ಅವಳಿಗೆ ಮೊಂಡುತನ ಬಂದು ಬಿಡುತ್ತೆ, ಏನೂ ಆಗಲ್ಲ, ಅವರಿಂದ ವೇದಳನ್ನು ಏನು ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿ ಉಮಾಳಿಗೆ ಸಮಾಧಾನ ಮಾಡುತ್ತಾರೆ.
ಹೇಳ್ತಾಳೆ, ಅಯ್ಯೋ ನೀವು ಯಾಕೆ ಈ ಥರ ಹೇಳ್ತಿದ್ದೀರ, ಧೈರ್ಯ ಇದ್ದರೆ ಸಾಲದು, ಆ ಮನೆಯವರು ಎಂತ ಅಂತ ನಿಮಗೆ ಗೊತ್ತಿಲ್ವ, ನಾಲ್ಕು ಜನರನ್ನು ಅವಳನ್ನು ಹೇಗೆ ಸಂಭಾಳಿಸುತ್ತಾಳೆ ಅಂತ ಹೇಳಬೇಕಾದ್ರೆ ಜಯಣ್ಣ ಹೇಳ್ತಾರೆ, ಅವಳ ಮನೋಬಲ ಜಾಸ್ತಿ ಇದೆ, ಅವಳಿಗೆ ಏನೂ ಆಗಲ್ಲ, ಅವರನ್ನು ಎದುರಿಸಿ ಎದುರಿಸಿ. ಜಯಣ್ಣ ತುಂಬ ಧೈರ್ಯವಾಗಿ ಹೇಳ್ತಾರೆ.
ಯಾಕೆ ನಿಮಗೆ ನನ್ನ ಮಾತು ಅರ್ಥ ಆಗ್ತಿಲ್ಲ, ಅವರ ಹತ್ರ ಹೋರಾಟ ಮಾಡಲಿಕ್ಕೆ ಅವರ ಹತ್ರ ಶಕ್ತಿ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಜಯಣ್ಣ ಹೇಳ್ತಾರೆ, ಅವರೊಟ್ಟಿಗೆ ಹೋರಾಟ ಮಾಡಲು ಶಕ್ತಿ ಬೇಕಿಲ್ಲ, ಯುಕ್ತಿ ಒಂದಿದ್ದರೆ ಸಾಕು ಅಂತ ಹೇಳ್ತಾರೆ. ನಂತರ ಸೌಂದರ್ಯ ಬಂದು, ದೊಡ್ಡಮ್ಮ ನೀವು ಏನೇನು ಚಿಂತೆ ಮಾಡಬೇಡಿ, ಅವಳು ಏನೋ ಉದ್ದೇಶ ಇಟ್ಕೊಂಡು ಅಲ್ಲಿಗೆ ಹೋಗಿದ್ದಾಳೆ, ಅವಳು ಹೋದ ಕಾರ್ಯ ಸಕ್ಸಸ್ ಮಾಡ್ಕೊಂಡು ಇಲ್ಲಿಗೆ ಬರ್ತಾಳೆ ಅಂತ ಹೇಳಿ ಸೌಂದರ್ಯ ಸಮಾಧಾನ ಪಡಿಸ್ತಾಳೆ. ಅದಕ್ಕೆ ದೇವಕಿ ಬಂದು ನಗಾಡ್ಕೊಂಡು, ಎಂತ ಗೆದ್ದು ಬರುದು ಅವಳು, ಲಗೋರಿ ಆಟ ಆಡಿ ಬರುದಾ, ಅವಳನ್ನು ಲಗೋರಿ ಆಟ ಆಡಿ ಅಲ್ಲಿಯೇ ಗೋರಿ ಮಾಡಿ ಬಿಡ್ತಾರೆ ಅಂತ ಹೇಳ್ಬೇಕಾದ್ರೆ ಉಮಾಲಿಗೆ ತುಂಬ ಭಯವಾಗುತ್ತೆ.
ಸೌಂದರ್ಯ ದೇವಕಿಗೆ ಹೇಳ್ತಾಳೆ, ಯಾಕಮ್ಮ ನೀನು ಯಾವಾಗಲೂ ಕೆಟ್ಟದೇ ಮಾತಾಡ್ತಿದ್ದಿ ಅಂತ ಹೇಳ್ಬೇಕಾದ್ರೆ ದೇವಕಿ ಹೇಳ್ತಾಳೆ, ಏನು ನೀನು ಕೆಟ್ಟವರ ಜೊತೆ ಇರಬೇಕಾದ್ರೆ ಅವಳಿಗೆ ಕೆಟ್ಟದೇ ಆಗಿ ಹೋಗುತ್ತೆ, ಅವಳು
ಬೆಳಗಾಗುವ ಒಳಗೆ ಬರಬೇಕಿತ್ತು, ಬಂದಿಲ್ಲ, ಇನ್ನು ಅವರು ಸುಮ್ಮನೆ ಬಿಡ್ತಾರಾ, ಇನ್ನು ನ್ಯೂಸಲ್ಲಿ ಬರ್ತಾಳೆ ನಾಪತ್ತೆಯಾಗಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಜಯಣ್ಣನಿಗೆ ಕೋಪ ಬಂದು ಬಾರಿಸಲು ಕೈ ಮೇಲಕ್ಕೆತ್ತುತ್ತಾರೆ. ಆದರೆ ಉಮಾ ಅವರ ಕೈಯನ್ನು ತಡೆದು ಕೆಳಗೆ ಇಳಿಸುತ್ತಾಳೆ. ದೇವಕಿ ಹೇಳ್ತಾಳೆ, ಯಾಕೆ ತಡೆದದ್ದು ಅವರನ್ನು, ನಾನು ಯಾರಿಗೂ ಹೆದರಲ್ಲ ಅಂತ ಹೇಳ್ತಾಳೆ. ಆಗ ಉಮಾ ಹೇಳ್ತಾಳೆ, ಎಂಥ ಕೆಟ್ಟ ಮನಸ್ಸೇ ನಿನ್ನದು, ಅವಳ ಸಾವನ್ನೇ ಬಯಸ್ತಿದ್ಯಲ್ಲ ಯಾವಾಗಲೂ ಅಂತ ಹೇಳ್ತಿರ್ಬೇಕಾದ್ರೆ ನಾನೇನು ಹೇಳಿದೆ, ಇದ್ದ ಸತ್ಯವನ್ನು ಹೇಳಿ ಬಿಟ್ಟಿದ್ದೇನೆ ಅಂತೇಳಿ ಅವಳಿಗೇನೆ ವಾಪಸ್ ಬೈತಾಳೆ. ಹೇಳ್ತಾಳೆ, ಆ ವೇದಳ ಕಾಲುಗುಣದಿಂದ ಎಲ್ಲರಿಗೂ ಕೆಟ್ಟದಾಗ್ತಿತ್ತು, ಫಾರ್ the first time ಈಗ ಅವಳು ಆ ಮನೆಗೆ ಹೋಗಿದ ನಂತರ ಅವಳಿಗೆ ಕೆಟ್ಟದಾಗುವ ಪರಿಸ್ಥಿತಿ ಬಂದಿದ್ದೆ, ಅವಳು ಸಾವು ಹೋರಾಟದ ಮಧ್ಯೆ ಇದ್ದಾಳೆ, ನನಗೆ ಕರುಳು ಚುಚ್ಚಿದಂತೆ ನೋವಾಗುತ್ತೆ, ನೀವು ಜೋಪಾನ ಅಂತೇಳಿ ನಾಟಕೀಯವಾಗಿ ಅಲ್ಲಿಂದ ಹೋಗ್ತಾಳೆ. ಶಕುಂತಲ ವಿಶ್ವ ಮಾಡಿದ ಮೋಸದ ಬಗ್ಗೆ ತಿಳಿದು ಯೋಚಿಸುತ್ತಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಆಯುಷ್ ಬಂದು, ಅಮ್ಮ ಇದಕ್ಕೆಲ್ಲ ಕಾರಣ ನಾನೇ, ಅಣ್ಣನನ್ನು ಜೈಲಿಗೆ ಕಳಿಸುವ ಹಾಗೆ ನಾನು ಮಾಡಬಾರ್ದಿತ್ತು, ನನ್ನನ್ನು ಕ್ಷಮಿಸಿಬಿಡು ಅಂತ ಹೇಳ್ತಿರ್ಬೇಕಾದ್ರೆ ಶಕುಂತಲ, ನೀನೇನು ತಪ್ಪು ಮಾಡಲಿಲ್ಲ, ಆ ಪಾಪಿ ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆಯಾಗಿದೆ, ನೀನು ಸುಮ್ಮನೆ ಇದ್ದು ಬಿಡು ಅಂತೇಳಿ ಶಕುಂತಲ ಅವಳಿಗೇನೆ ಸಮಾಧಾನ ಮಾಡ್ತಾಳೆ. ಶಕುಂತಲ ವೈಶು ಹತ್ರ ಹೇಳ್ತಾಳೆ, ನಾನು ಕೈ ತುತ್ತು ಬೆಳೆಸಿದ ಮಗ ಹೀಗೆ ಮಾಡಿದ್ನಲ್ಲ, ನನಗೆ ತುಂಬ ಬೇಸರ ಆಗ್ತಿದೆ, ಸಂಕಟ ಆಗ್ತಿದೆ, ನನ್ನ ಜೊತೆ ಬೆಳೆದ ಮಗ ಅವನು ನನ್ನ ಒಂದು ಭಾಗವಾಗಿ ಬಿಟ್ಟಿದ್ದ ಅಂತ ಹೇಳ್ತಾ ಕೂಗ್ತಾಳೆ. ನಂತರ ವೈಶು ಹೇಳ್ತಾಳೆ, ಅಮ್ಮ ನನಗೆ ಪೊಲೀಸ್ನ ಕರೀಲಿಲ್ಲ, ನಾನು ನಮ್ಮ ಅಣ್ಣನಿಗೆ ಕಾಲ್ ಮಾಡಿದ್ದೆ, ಅವರು ಎಷ್ಟು ಕಾಲ್ ಮಾಡಿದ್ರು ಸಹ ರಿಸೀವ್ ಮಾಡಲಿಲ್ಲ, ಹಾಗಾಗಿ ನಾನು ಈ ಥರ ಮಾಡಬೇಕಾಗಿತ್ತು ಅಂತ ಹೇಳಿದಾಗ ಶಕುಂತಲ ಕೇಳ್ತಾಳೆ, ಯಾರು ನಿಮ್ಮ ಅಣ್ಣ ಅಂತ ಹೇಳ್ಬೇಕಾದ್ರೆ ಅವತ್ತು ಬಂದಿದ್ರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅವಳಿಗೆ ನೆನಪಾಗುತ್ತೆ, ಮಳೆಯಲ್ಲಿ ಒದ್ದಾದಾಗ ಬಂದ ಅವತ್ತು. ನಂತರ ಅವರು ಹೇಳಿದ ಮಾತುಗಳನ್ನೆಲ್ಲ, ವೀರ ಮತ್ತು ವಿಕ್ರಮನ ಬಗ್ಗೆ ಹೇಳಿದ ಮಾತುಗಳನ್ನೆಲ್ಲ ನೆನಪಿಸಿಕೊಂಡು ಅಳ್ತಾ ಇರ್ತಾಳೆ. ಕೊಂಡಿರುವ ಗಂಡ ರೌಡಿ, ನಾನೆತ್ತ ಇಬ್ಬರು ಮಕ್ಕಳು ಸಹ ರೌಡಿಗಳಾಗ್ಬಿಟ್ರು, ಆದರೆ ನಾನು ಸಾಕಿದ ಮಗ ಒಳ್ಳೆಯವನಾಗಿರ್ಬೋದು ಅಂತ ಅಂದ್ಕೊಂಡೆ, ಅದು ಸಹ ಸಾಧ್ಯವಾಗಿಲ್ಲ, ಅವನೊಬ್ಬ ದೊಡ್ಡ ಮೋಸಗಾರ ಆಗಿಬಿಟ್ಟ ಅಂತ ಯೋಚಿಸುತ್ತಾ ಅಳ್ತಿರ್ಬೇಕಾದ್ರೆ ಏನಾಯ್ತಮ್ಮ ಅಂತ ವೈಶು ಕೇಳ್ತಾಳೆ. ಹೇಳ್ತಾಳೆ, ಈಗ ಹೇಳಿ ಏನೂ ಪ್ರಯೋಜನ ಇಲ್ಲಮ್ಮ, ಎಲ್ಲ ಮುಗಿದೋಯ್ತು ಅಂತ ಹೇಳಿ ಅಳ್ತಾ ಇರ್ತಾಳೆ. ಖುಷಿಯಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಟಿ ವಿ ನೋಡ್ತಾ ಸ್ನ್ಯಾಕ್ಸ್ ತಿಂತಾ ಇರ್ತಾಳೆ. ಇದೆಲ್ಲ ಗೊತ್ತಿರಬೇಕಿತ್ತು ನಾನು ಬರ್ತೇನೆ ಅಂತೇಳಿ, ಅದಕ್ಕೆಲ್ಲ ತಯಾರು ಮಾಡಿದ್ದಾರೆ ಅಂತ ಅಂದ್ಕೊಳ್ತಾ ನಗ್ತಾ ಇರ್ತಾಳೆ. ನಂತರ ದಾಮೋದರ ಬಂದು, ನೀನು ಇಲ್ಲಿಂದ ಹೊರಟು ಬಿಡು, ನಮಗೇನು ನಿನ್ನನ್ನು ಕಂಡ್ರೆ ಭಯ ಆಗಲ್ಲ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗ್ಬಿಡು, ಹೋಗಲಿಲ್ಲದಿದ್ದರೆ ಏನು ಮಾಡ್ತಾರೆ ಅಂತೇಳಿ ಕೈ ಮೇಲೆತ್ತುತ್ತಾನೆ. ನಂತರ ಅಲ್ಲಿಗೇನೆ ಆ ಕೈಯನ್ನು ಇಟ್ಕೊಂಡಿರ್ತಾನೆ. ವೇದ ಹೇಳ್ತಾಳೆ, ನೀವು ಹೊಡಿಬೇಕಾ, ಹೊಡೀರಿ ಹೊಡೀರಿ, ನಿಮ್ಮ ಫ್ಯಾಮಿಲಿಗೆ ಇದೆಲ್ಲ ಹೊಸತಲ್ಲಲ್ವ, ನೀವು ಏನಾದರೂ ರೌಡಿಸಮ್ ಮಾಡ್ತಾ ಇದ್ದೀರಲ್ವ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಬೇತಲ್ಲ ಅಂತ ಹೇಳಿ, ಏನು ಏನು ಮಾಡ್ತೀಯ ನೀನು ಅಂತೇಳಿ ಕೇಳ್ತಾಳೆ. ವೇದ ವಿಕ್ರಮ್ನಿಗೆ ಹೇಳ್ತಾಳೆ, ಸುಮ್ಮನಿರು ಪದದ ಅರ್ಥ ನಿನಗೆ ಗೊತ್ತುಂಟ, ನೀನು ಬಲವಂತವಾಗಿ ತಾಳಿ ಕಟ್ಟುತ್ತಾ ಇರಬೇಕಾದ್ರೆ ನಾನು ಎಷ್ಟು ಸಲ ಹೇಳಿದೆ ಸುಮ್ಮನಿರು ಸುಮ್ಮನಿರು ಅಂತ. ಆಗ ಒಂದು ಹೇಳ್ತಾನೆ, ನಿನಗೆ ಎಷ್ಟು ಸಲ ನೀನು ಹೇಳಿದ್ದನ್ನು ಹೇಳ್ತಿದ್ದೀಯ, ಆದರೆ ನೀನು ಇಲ್ಲಿ ಇರಲಿಕ್ಕೆ ಆಗೋದಿಲ್ಲ, ನೀನು ಇಲ್ಲಿ ಇದ್ದರೆ ಪರಿಣಾಮ ಸ ಚೆನ್ನಾಗಿರಲ್ಲ, ನೀನು ಆದಷ್ಟು ಬೇಗ ಈ ಮನೆಯಿಂದ ಹೊರಗೆ ಹೋಗೇ ಹೋಗ್ತೀಯ ಅಂತ ಹೇಳಿದಾಗ ವೇದನ ಬಳಿ ಬಂದು ಹೇಳ್ತಾಳೆ ಹೇಳ್ತಾಳೆ ಓಹೋಹೋ ನೀವು ನಮಗೆ ಧಮಕಿ ಹಾಕ್ತಿದ್ದೀರ ಅಂತ ಹೇಳಬೇಕಾದ್ರೆ ವೀರನಿಗೆ ಕೋಪ ಬಂದು ಒಂದೇಟು ಬಾರಿಸಬೇಕನ್ನುವಷ್ಟರಲ್ಲಿ ವೇದ ಅವನ ಕೈಯನ್ನು ಹಿಡಿಯುತ್ತಾಳೆ. ಮನೆಯವರಿಗೆಲ್ಲರಿಗೂ ಶಾಕ್ ಆಗುತ್ತೆ. ವೇದ ಹೇಳ್ತಾಳೆ, ಭಾವನವರೇ, ಭಾವನವರು ತಂದೆಗೆ ಸಮಾನ, ನಾನು ಕೈ ಮುಗಿದು ಕೇಳ್ತಿದ್ದೇನೆ, ಸುಮ್ಮನೆ ಇದ್ದು ಬಿಡಿ, ಇಲ್ಲದಿದ್ದರೆ ನಾನು ಸಹ ಹೊಡಿತಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ನೀನು ದನ ನುಗ್ಗಿದಾಗೆ ನುಗ್ಗಿಬಿಟ್ರೆ ನಾನು ಸುಮ್ಮನೆ ಇರಬೇಕಾ ಅಂತ ವೀರ ಹೇಳ್ತಾನೆ. ಮನೆ ನಿನ್ನದಾಗಿ ಬಿಡುತ್ತಾ ಅಂತ ಕೇಳ್ತಾನೆ. ಹೇಳ್ತಾನೆ, ಇಷ್ಟ ಇಲ್ಲದವರ ಜೊತೆಗೆ ಬರಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಭಾವನವರೇ, ನಾನು ಇಷ್ಟಪಟ್ಟು ಇಲ್ಲಿಗೆ ಬಂದಿಲ್ಲ, ನಿಮ್ಮ ತಮ್ಮ ನನಗೆ ಬಲವಂತವಾಗಿ ತಾಳಿ ಕಟ್ಟಿದ ಮೇಲೆ ಇಷ್ಟನೋ ಕಷ್ಟನೋ ನಾನು ಅವನ ಹೆಂಡತಿ ಆದ ಮೇಲೆ ಇಲ್ಲೇ ಇರಬೇಕಲ್ವ ಅಂತೇಳಿ ಅವನಿಗೇನೆ ಸರಿಯಾಗಿ ಉತ್ತರ ಕೊಡ್ತಾಳೆ. ವಿಕ್ರಮ್ ಬಳಿ ಬಂದು ವೇದ, ಯಾಕೆ ಸರ್ ಸುಮ್ಮನೆ ಇದ್ದು ಬಿಟ್ಟಿದ್ದೀರಾ, ನಿಮಗೀಗೇನು ಮಾತೇ ಬರಲ್ವಾ, ತಾಳಿ ಕಟ್ಟಕ್ಕೆ ಇರಬೇಕಾದ್ರೆ ಇರುವ ಜೋಶು ಯಾ ಇವಾಗ ಯಾಕೆ ಇಲ್ಲ, ನಿಮ್ಮ ಅಣ್ಣ ಮತ್ತು ಪಪ್ಪ ಇಷ್ಟೆಲ್ಲ ಮಾತಾಡ್ತಿರ್ಬೇಕಾದ್ರೆ ಯಾಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದೀರಾ ಅಂತ ಪ್ರಶ್ನಿಸುತ್ತಾಳೆ. ವಿಕ್ರಮ್ ಹೇಳ್ತಾನೆ, ನಾನು ಬೇಕಂತಲೇ ನಿನಗೆ ಮಾಡಿದ್ದಲ್ಲ, ಯಾಕೆ ನನಗೆ ಟಾಂಟ್ ಮಾಡ್ತಿದ್ದೆ ಅಂತ ಹೇಳ್ಬೇಕಾದ್ರೆ ವೇದಳಿಗೆ ಕೋಪ ಬಂದು, ನಾನೇನು ಇಲ್ಲಿ ಬೇಕು ಬೇಕಂತ ಇಲ್ಲಿ ಬಂದುಬಿಟ್ಟಿದ್ದೇನಂತ ಹೇಳ್ತಾಳೆ. ಎಮೋಷ್ನಲ್ ಆಗಿ ಹೇಳ್ತಾಳೆ, ನೀನು ಆ ಥರ ಮಾಡಿದ ಮೋಸದಿಂದ ನನ್ನ ಪರಿಸ್ಥಿತಿ ಏನಾಗಿದೆ ಅಂತ ನಿನಗೆ ಗೊತ್ತಾ? ನಾನು ಬೇಕಂತಲೇ ಬಂದಿಲ್ಲ ವಿಕ್ರಮ್, ನೀನು ಆ ವಿಶ್ವ ಅಂತ ಹೇಳ್ಬೇಕಾದ್ರೆ ವಿಕ್ರಮಿಗೆ ಕೋಪ ಬಂದು, ಆ ವಿಶ್ವನನ್ನು ನನಗೆ ಹೋಲಿಕೆ ಮಾಡಬೇಡ, ಅವನು ಬೇರೆನೇ ನಾನು ಬೇರೆನೇ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಆ ವಿಶ್ವ ನನ್ನ ಪರ್ಮಿಷನ್ ಇಲ್ಲದೆ ನನಗೆ ತಾಳಿ ಕಟ್ಟಲು ಬಂದ, ಕಂಠ ಪೂರ್ತಿ ಕುಡಿದು ಪ್ರಜ್ಞೆ ಇಲ್ಲದೆ ನನಗೆ ತಾಳಿ ಕಟ್ಟಿದೆ, ಆದರೆ ನಿನ್ನ ಮತ್ತು ಆ ವಿಶ್ವನ ಮಧ್ಯೆ ಯಾವ ಡಿಫರೆನ್ಸು ಇಲ್ಲ, ನೀವಿಬ್ಬರು ಒಂದೇ ಅಂತ ಹೇಳ್ತಾಳೆ. ವಿಕ್ರಮ್ ಹೇಳ್ತಾನೆ, ಸತ್ಯ ಗೊತ್ತಿಲ್ಲದೆ ನೀನೇನು ಮಾತಾಡಬೇಡ, ಸತ್ಯ ಬೇರೆಯೇ ಇದೆ, ಅವನೊಬ್ಬ ಮೋಸಗಾರ ಅಂತ ಹೇಳ್ಬೇಕಾದ್ರೆ ವೇದ ಹೇಳ್ತಾಳೆ, ನೀನು ಮೋಸಗಾರ ಅಲ್ವಾ ಅಂತ, ನೀನು ಮಾಡಿದ ಮೋಸ ಅಲ್ವಾ ಬಲವಂತವಾಗಿ ತಾಳಿ ಕಟ್ಟಿದಂತ ಹೇಳ್ಬೇಕಾದ್ರೆ ನಾನು ಕುಡಿದ ಮತ್ತಿನಲ್ಲಿದ್ದೆ, ಅವತ್ತು ನಿನಗೆ ನಾನು ಏನು ಮಾಡಿದ್ದೆ ಅಂತ ನನಗೇನೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹೇಳ್ತಾನೆ, ಹೌದು ನೀನು ಕುಡಿದಿದ್ದೆ, ಆದರೆ ನಿನ್ನ ಮನಸ್ಸಿಗೆ ಒಳ ಮನಸ್ಸಿಗೆ ಗೊತ್ತಿತ್ತು ನೀನು ಏನು ಮಾಡ್ತಾ ಇದ್ದೆ ಅಂತ. ಆ ವಿಶ್ವನ ಮೇಲಿರುವ ಹೊಟ್ಟೆ ಉರಿಗೆ ಈ ಥರ ಮಾಡಿದ್ದೆ, ಎಲ್ಲಿ ಅವನು ಬಂದು ನನಗೆ ತಾಳಿ ಕಟ್ತಾನೋ ಅನ್ನುವ ಹೊಟ್ಟೆ ಉರಿಯಲ್ಲಿ ಅವನಿಗಿಂತ ಮುಂಚೆ ನೀನೇ ತಾಳಿ ಕಟ್ಟಿಬಿಟ್ಟೆ ಅಂತ ಹೇಳ್ತಾಳೆ. ಹೇಳ್ತಾನೆ, ಹಾಗಾದರೆ ಇದೇ ವಿಷಯವಾ, ವಿಶ್ವನ ಮೇಲಿರುವ ಹೊಟ್ಟೆ ಉರಿಗೆ ಇವನು ತಾಳಿ ಕಟ್ಟಿಬಿಟ್ಟಿದ್ದ ಅಂತ ಹೇಳ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ಇಲ್ಲ ಪಪ್ಪ ನಾನು ಅದಕ್ಕೆ ಮಾಡಿದ್ದಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಏಕೆ ಮಾಡಿದ್ದೆ, ಅದಕ್ಕೇ ಮಾಡಿದ್ದಂತ ಹೇಳಿ ಹೇಳ್ತಾಳೆ ವೇದ. ವಿಕ್ರಮ್ ಹೇಳ್ತಾನೆ, ನೀನು ಅವನಿಗೆ ನನ್ನನ್ನು ಕಂಪೇರ್ ಮಾಡಬೇಡ, ಅವನು ಮೋಸಗಾರ, ಮದುವೆಗಿಂತ ಮುಂಚೆ ಒಂದು ಹುಡುಗಿಗೆ ಪ್ರೆಗ್ನೆಂಟ್ ಮಾಡಿಬಿಟ್ಟಿದ್ದ, ಅದಕ್ಕೆ ನಾನು ಈ ಥರ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಬೇಸರದಿಂದ ಹೇಳ್ತಾಳೆ, ಆದರೂ ಇದು ಬಲವಂತದ ಮದುವೆ, ನನಗೆ ನನ್ನ ಪ್ರೀತಿ ಯಾವತ್ತೂ ಸಿಗೋದಿಲ್ಲ, ಇದನ್ನು ನಾನು ಯಾವತ್ತೂ ಒಪ್ಪುವುದಿಲ್ಲ ಅಂತ ಹೇಳ್ತಾಳೆ. ದ್ವೇಷಿಸುತ್ತೇನೆ, ಸಾಯುವವರೆಗೂ ನಿನ್ನನ್ನು ದ್ವೇಷಿಸುತ್ತಾನೆ ಇರುತ್ತೇನೆ ಹೇಳ್ತಾಳೆ. ಬೇತಾಳನಿಗೋಸ್ಕರ ನೀನು ಹಠಪಟ್ಟು ಇಷ್ಟೆಲ್ಲ ಮಾಡಿದ್ಯೋ, ಆ ಬೇತಾಳ ಯಾವತ್ತೂ ನಿನಗೆ ಸಿಗುವುದೇ ಇಲ್ಲ ಅಂತ ಹೇಳ್ತಾಳೆ. ವೇದ ಬಳಿಗೆ ದಾಮೋದರ ಬಂದು, ನಿಂದು ಬಿಲ್ಡಪ್ ಬೇಜಾನೇ ಆಯಿತು, ನಿನ್ನನ್ನು ನಾವು ಯಾವತ್ತೂ ಈ ಮನೆ ಸೊಸೆ ಅಂತ ಒಪ್ಕೊಳ್ಳಲ್ಲ, ಈ ಮದುವೆ ಮದುವೆನೇ ಅಲ್ಲ ಅಂತ ಹೇಳ್ತಾನೆ. ನನ್ನ ಒಪ್ಪಿಗೆ ಇಲ್ಲದೆ ನನ್ನ ಮನೆಯಲ್ಲಿ ಹೇಗೆ ಇರ್ತೀಯ ಅಂತ ಹೇಳ್ತಿರ್ಬೇಕಾದ್ರೆ, ನಿಮ್ಮ ಒಪ್ಪಿಗೆ ಯಾರಿಗೆ ಬೇಕು ಸರ್, ನೀವು ಒಪ್ಕೊಳ್ಳಿ ಬಿಡಲಿ, ನಾನು ಈಗ ನನ್ನ ಗಂಡನ ಮನೆಯಲ್ಲಿ ಇದ್ದೇನೆ ಅಂತ ಹೇಳ್ಬೇಕಾದ್ರೆ, ಮತ್ತೆ ನೀನು ಹೇಳಿದ್ಯಲ್ವಾ ಅವನು ನಾನು ದ್ವೇಷಿಸುತ್ತೇನೆ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಜಗಳ ಉಂಡು ಮಲಗುವವರೆಗೆ ಇರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ದಾಮೋದರನಿಗೆ ಏನು ಮಾಡುವುದು ಅಂತ ಗೊತ್ತಾಗದೆ ಹುಚ್ಚಿಡ್ದಂತಾಗಿರುತ್ತೆ. ವಿಕ್ರಮ್ ಬಳಿ ಬಂದು, ನೀನು ಇವಳಿಗೆ ತಾಳಿ ಕಟ್ಟುವ ಬದಲು ಒಂದು ಕತ್ತೆಗಾದರೂ ತಾಳಿ ಕಟ್ಬೋದಿತ್ತಲ್ವ ಅಂತ ಹೇಳ್ತಾನೆ. ವೇದ ಹೇಳ್ತಾಳೆ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಕಳನ್ನು ಕತ್ತೆ ಥರ ಚಾಕರಿ ಮಾಡಲಿಕ್ಕೆ ಇರುವವರೇ ಅಂತ ಅಂದ್ಕೊಂಡಿದ್ದೀರಲ್ವ, ನಿಮಗೆ ಇಷ್ಟ ಇಲ್ಲದಿದ್ದರೆ ಬಿಟ್ಟು ಬಿಡಿ, ನಿಮ್ಮ ಮಗನನ್ನು ಅಲ್ಲಿ ನೋಡಿ, ನನ್ನನ್ನು ಸೊಸೆ ಅಂತ ಒಪ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯವಿಲ್ಲ ಅಲ್ವಾ ಅಂತ ಹೇಳಬೇಕಾದ್ರೆ, ಯಾಕೆ ಅಂತ ಕೇಳ್ತಿರ್ಬೇಕಾದ್ರೆ, ಯಾಕೆಂದರೆ ನಿಮ್ಮ ಮಗ ನನಗೆ ಬಲವಂತವಾಗಿ ತಾಳಿ ಕಟ್ಟಿದ್ದೇನೆ, I P section eighteen sixty ಪ್ರಕಾರ ಅದು ಪನಿಷೇಬಲ್ ಅಫೆಕ್ಟ್ ಆಗಿರುತ್ತೆ ಅಂತ ಹೇಳ್ತಾಳೆ. ನಾ ಮೆಲ್ಲಗೆ ಬಾಲನನ್ನು ಕರೆದು, ಬಾಲ, ಅತ್ತಿಗೆ ಅಣ್ಣನನ್ನು ಜೈಲಿಗೆ ಕಳಿಸಿ ಬಿಡ್ತಾರಾ ಅಂತ ಹೇಳ್ತಾನೆ. ಬಾಲ ಹೇಳ್ತಾನೆ, ಹಾಗೇನಿಲ್ಲ, ಅಪ್ಪನನ್ನು ಮಾತಲ್ಲಿ ಲಾಕ್ ಮಾಡಬೇಕಲ್ಲ, ಹಾಗಾಗಿ ಕಾನೂನು ಏನು ಅಸ್ತ್ರನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಬಾಲಮುನ್ನನನ್ನು ಕರೆದು ವೇದ, ಬಾಲಮುನ್ನ ರೂಮ್ ಎಲ್ಲಿದೆ ಅಂತ ತೋರಿಸ್ತೀರಾ, ನನಗೆ ಕೋಣದ ಮುಂದೆ ಕಿನ್ನರಿ ಬಾರಿಸಿದಂತಾಗಿದೆ ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ದಾಮೋದರ ವೇದನನ್ನು ತಡೆಯುತ್ತಾನೆ. ಇಲ್ಲಿ ಗೌರವ ಸಿಗುತ್ತೆ ಅಂತ ಅನ್ಕೊಳ್ಬೇಡ. ಆಗ ವೇದ ಹೇಳ್ತಾನೆ, ನನಗೆ ಗೊತ್ತುಂಟು ಈ ಮನೆಯಲ್ಲಿ ಗೌರವ ಸಿಗುವುದಿಲ್ಲ ಅಂತ ಗೊತ್ತುಂಟು, ಅದಕ್ಕಾಗಿಯೇ ಪ್ರಿಪರೇಷನ್ ಆಗಿ ನಾನು ಬಂದಿದ್ದೇನೆ ಅಂತ ಹೇಳಬೇಕಾದ್ರೆ, ನೀನು ತಿಪ್ಪರ್ಲಾಗ ಹಾಕಿದ್ರು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ, ನಿನಗೆ ಈ ಮನೆಯಲ್ಲಿ ಗೌರವ ಸಿಗುವುದಿಲ್ಲ ಅಂತ ಹೇಳ್ತಾನೆ.
ಯಾವಾಗಲೂ ಹೊರಗಿನವಳೆ, ಯಾರು ಇಲ್ಲ ಅಂತ ಹೇಳಿದ್ದು ನಾನು ಹೊರಗಿನವಳು ಅಂತ, ನಾನು ಹೊರಗಿನವಳೆ, ನೀನು ಇನ್ನು ಮುಂದೆ ತುಂಬ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಅಂತ ದಾಮೋದರ ಹೇಳಿದಾಗ, ನಿಮ್ಮ ಮಗನನ್ನು ಫ್ರೆಂಡ್ ಮಾಡಿಕೊಂಡ ನಂತರ ನಾನು ತುಂಬ ಪಶ್ಚಾತ್ತಾಪ ಪಟ್ಟಿದ್ದೇನೆ ಅಂತ ಹೇಳ್ತಾಳೆ. ಬೇತಾಳ ಅಂತ ಹೇಳಿದಾಗ, ಸಾಕು, ನೀನು ನನಗೆ ಸಮಾಧಾನ ಸಮರ್ಥನೆ ಏನು ಮಾಡೋಕ್ಕೆ ಬರಬೇಡ, ನನಗೆ ಸಾಕಾಗೋಗಿದೆ ಅಂತ ಹೇಳ್ತಾಳೆ. ಅವನ ಹತ್ರ ಹೇಳ್ತಾಳೆ, ಕನಿಷ್ಠ ಪಕ್ಷ ನಿನಗೆ ನನ್ನ ಮೇಲೆ ಗೌರವ ಇದ್ದರೂ ನೀನು ಈ ಥರ ಮಾಡ್ತಾ ಇರಲಿಲ್ಲ ಅಂತ ಹೇಳ್ತಾಳೆ. ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರಿಗೆಲ್ಲ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.